ನಿತ್ಯದ ನೋವು ನಲಿವು, ಕಾರ್ಯನಿಪುಣತೆ, ಕರ್ತವ್ಯದ ಅರಿವು, ಮದುವೆ ಮುಂಜಿಗಳ ಹಾಡು ಹಸೆ, ಹಬ್ಬ ಹರಿದಿನಗಳ ಹಿಗ್ಗಿನ ಪದ, ದೇವರು ದಿಂಡಿರ ಕಥನ ಕವನ, ಜನಸಾಮಾನ್ಯರ ಅನುಭವಗಳ ಮಧುರ ಯಾನವೇ ಹೊಚ್ಚ ಹೊಸ ಕಾರ್ಯಕ್ರಮ gaanagaradi, ಇದು ಜನಪದರ ಚಾವಡಿ.
ನಮಸ್ಕಾರ, ನಾನು ನಿಮ್ಮ ಕಡಬಗೆರೆ ಮುನಿರಾಜು. Doordarshan Chandana Vahini ಪ್ರಸ್ತುತಪಡಿಸ್ತಿರುವ gaanagaradi ಇದು ಜನಪದರ ಚಾವಡಿ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಈ ದಿನ ಈ ಸಂಚಿಕೆಯಲ್ಲಿ ನಮ್ಮೊಂದಿಗೆ ಈ ನಾಡಿನ ಹೆಸರಾಂತ ಗಾಯಕ ಗಾಯಕಿಯರು ಆಗಮಿಸ್ತಿದ್ದಾರೆ.
ನಮಸ್ಕಾರ, ನನ್ನ ಹೆಸರು ನಂಜಪ್ಪ ಎಸ್ ದೊಡ್ಡಮದ್ರೆ ಅಂತ ಹೇಳಿ. ನಾನು ತುಮಕೂರು ಜಿಲ್ಲೆ ಕುಣಿಗಲ್ ತಾಲೂಕು ಯಡಿಯೂರು ಹೋಬಳಿ ದೊಡ್ಡಮದ್ರೆ ಗ್ರಾಮದವನು.
ಮತ್ತೊಬ್ಬ ಯುವ ಗಾಯಕ ಗಂಗಣ್ಣ ಅವರು ಬಂದಿದ್ದಾರೆ. ಅವರ ಪರಿಚಯವನ್ನು ಕೇಳೋಣಂತೆ.
ನಮಸ್ಕಾರ ಸರ್. ತುಮಕೂರು ಜಿಲ್ಲೆ ಕುಣಿಗಲ್ ತಾಲೂಕು ಉತ್ತರದುರ್ಗ ಹೋಬಳಿ ಬೆಟ್ಟಹಳ್ಳಿ ಪುಟ್ಟಹಳ್ಳಿಯವನು.
ಬಹಳ ಸೊಗಸಾದ ವಾದ್ಯವೃಂದವನ್ನು ನಮಗೆ ಸಹಕಾರ ನೀಡ್ತಿದ್ದಾರೆ. ಅವ್ರಿಗೂ ಕೂಡ ಸ್ವಾಗತವನ್ನು ಕೋರ್ತಾ ನಾವು ಜನಪದ ಹಾಡುಗಳನ್ನು ಈಗ ಗಾಯಕರಿಂದ ಕೇಳೋಣಂತೆ. ಯಾವ ಹಾಡನ್ನು ಆಯ್ಕೆ ಮಾಡಿದ್ರಿ?
ಇಬ್ಬರೂ ಸಹ ಮಾತೃಭೂಮಿ ತಂಡದಿಂದ ಯುವಜನ ಸೇವಾ ಮತ್ತು ಕ್ರೀಡಾ ಇಲಾಖೆಯಲ್ಲಿ ರಾಷ್ಟ್ರಮಟ್ಟದ ಒಂದು ಯುವಜನೋತ್ಸವದಲ್ಲಿ ಜನಪದ ಗೀತಾ ವಿಭಾಗದಲ್ಲಿ ಇಪ್ಪತ್ತೆಂಟು ವರ್ಷದ ಇತಿಹಾಸದಲ್ಲೇ ಮೊಟ್ಟ ಮೊದಲ ಬಾರಿಗೆ ಕರ್ನಾಟಕಕ್ಕೆ ಬಂಗಾರದ ಪದಕವನ್ನು ತಂದುಕೊಟ್ಟು ನಮ್ಮ ತಂಡದ ರೂವಾರಿಗಳು ಅಂದರೆ ನಮ್ಮ ಗುರುಗಳು ಡಾಕ್ಟರ್ ಎಸ್ ಬಾಲಾಜಿ ಸರ್ ಅವರು.
ಆಹಾ, ಬಾಲಾಜಿಯವರು.
ಅವರು ನಿಮಗೂ ಸಹ ಚಿರಪರಿಚಿತರೆ. ಅವರು ನಮಗೆ ಅಂಥ ಅವಕಾಶವನ್ನು ಯುವಕರಾಗಿದ್ದಾಗ ನಮಗೆ ವೇದಿಕೆಗಳನ್ನು
ಖಂಡಿತವಾಗ್ಲು ಖಂಡಿತ. ನಾವು ಕಟ್ಟಿ ಬೆಳೆಸಿದಂಥ ಸಂಸ್ಥೆ ಮಾತೃಭೂಮಿ ಸಂಸ್ಥೆ ಎಷ್ಟೋ ಯುವಕರಿಗೆ ಇಂಥ ವೇದಿಕೆಗಳನ್ನು ಕೊಟ್ಟಿದೆ.
ಹೌದು
ನೀವು ರಾಷ್ಟ್ರ ಪ್ರಶಸ್ತಿ ತಂದಂಥ ಹಾಡು ಅದನ್ನು ಹಾಡಿ.
ಹಾಡ್ತೀವಿ ಸರ್. ಈಗ
ತಾಲಿಲ್ಲೋ ಇಲ್ಲಿಲ್ಲೋ ಇಲ್ಲೋ ಶಿವ ತಾಲಿಲ್ಲೋ ಇಲ್ಲಿಲ್ಲೋ ಇಲ್ಲೋ
ತಾಲಿಲ್ಲೋ ಇಲ್ಲಿಲ್ಲೋ ಇಲ್ಲೋ ಶಿವ ತಾಲಿಲ್ಲೋ ಇಲ್ಲಿಲ್ಲೋ ಇಲ್ಲೋ
ಓಯ್ ತಾಲಿಲ್ಲೋ ಇಲ್ಲಿಲ್ಲೋ ಇಲ್ಲೋ ಶಿವ ತಾಲಿಲ್ಲೋ ಇಲ್ಲಿಲ್ಲೋ ಇಲ್ಲೋ
ತಾಲಿಲ್ಲೋ ಇಲ್ಲಿಲ್ಲೋ ಇಲ್ಲೋ ಶಿವ ತಾಲಿಲ್ಲೋ ಇಲ್ಲಿಲ್ಲೋ ಇಲ್ಲೋ.
ಓ ದಂಡೆ ಉನ್ನನ್ ಸ್ವಾಮಿ ದಂಡೆ ಉನ್ನನ್ ದೊರೆಯೇ ನನ್ನ ಕೈಯ ಕತ್ತಿಗೆ ದಂಡ ಅವಯ್ಯ.
ದಂಡೆ ಉನ್ನನ್ ಸ್ವಾಮಿ ದಂಡೆ ಉನ್ನಂದೊರಿಯ ನನ್ನ ಕೈಯ ಕತ್ತಿಗೆ ದಂಡವಯ್ಯ.
ಆ ದಂಡೆ ಉನ್ನನ್ ಸ್ವಾಮಿ ದಂಡೆ ಉನ್ನನ್ ದೊರೆಯೇ ನನ್ನ ಕೈಯ ಕತ್ತಿಗೆ ದಂಡ ಅವಯ್ಯ. ತಾಲಿಲ್ಲೋ ಇಲ್ಲಿಲ್ಲೋ ಇಲ್ಲೋ
ಶಿವ ತಾಲಿಲ್ಲೋ ಇಲ್ಲಿಲ್ಲೋ ಇಲ್ಲೋ ತಾಲಿಲ್ಲೋ ಇಲ್ಲಿಲ್ಲೋ ಇಲ್ಲೋ ಶಿವ ತಾಲಿಲ್ಲೋ ಇಲ್ಲಿಲ್ಲೋ ಇಲ್ಲೋ.
ಕುಂತು ಕುಣಿಗಲ್ ಗೆದ್ದೆ, ನಿಂತು ಮಾಗಡಿ ಗೆದ್ದೆ, ಮಾತ್ನಲ್ಲಿ ಗೆದ್ದೆ ಮಧುರೆಯ.
ಏ ಕುಂತು ಕುಣ್ಗಲ್ ಗೆದ್ದೆ, ನಿಂತು ಮಾಗಡಿ ಗೆದ್ದೆ, ಮಾತ್ನಲ್ಲಿ ಗೆದ್ದೆ ಮದುರೆಯ.
ಆ ಮಾತ್ನಲ್ಲಿ ಗೆದ್ದೆ ಮಧುರೆ ಹೊನ್ನಮ್ಮನ ಜಾತ್ರೆಯಲ್ಲಿ ಗೆದ್ದೆ ದೌಣಾವ.
ಮಾತ್ನಲ್ಲಿ ಗೆದ್ದೆ ಮದುರೆ ಹೊನ್ನಮ್ಮನ ಜಾತ್ರೆಲಿ ಗೆದ್ದೆ ದವನಾವ.
ತಾಲಿಲ್ಲೋ ಇಲ್ಲಿಲ್ಲೋ ಇಲ್ಲೋ ಶಿವತಾಲಿಲ್ಲೋ ಇಲ್ಲಿಲ್ಲೋ ಇಲ್ಲೋ.
ತಾಲಿಲ್ಲೋ ಇಲ್ಲಿಲ್ಲೋ ಇಲ್ಲೋ ಶಿವ ತಾಲಿಲ್ಲೋ ಇಲ್ಲಿಲ್ಲೋ ಇಲ್ಲೋ.
ಹೊನ್ನಮ್ಮನ ಹಬ್ಬಕ್ಕೆ ಯಾರ್ಯಾರು ಬರಬೇಕು ರಾಯ ದುರ್ಗಾದ ತಿಗಳಾರಯ್ಯ.
ಹೊನ್ನಮ್ಮನ ಹಬ್ಬಕ್ಕೆ ಯಾರ್ಯಾರು ಬರಬೇಕು ರಾಯ ದುರ್ಗಾದ ತಿಗಳಾರಯ್ಯ.
ಆ ರಾಯ ದುರ್ಗಾದ ತಿಗಳಾರ ತೋಟದ ಕಾಯಿ ಹೊಂಬಾಳೆ ಬರಬೇಕಯ್ಯ.
ರಾಯ ದುರ್ಗಾದ ತಿಗಳಾರ ತೋಟದ ಕಾಯಿ ಹೊಂಬಾಳೆ ಬರ್ಬೇಕಯ್ಯ.
ತಾಲಿಲ್ಲೋ ಇಲ್ಲಿಲ್ಲೋ ಇಲ್ಲೋ ಶಿವತಾಲಿಲ್ಲೋ ಇಲ್ಲಿಲ್ಲೋ ಇಲ್ಲೋ.
ತಾಲಿಲ್ಲೋ ಇಲ್ಲಿಲ್ಲೋ ಇಲ್ಲೋ ಶಿವ ತಾಲಿಲ್ಲೋ ಇಲ್ಲಿಲ್ಲೋ ಇಲ್ಲೋ.
ಆ ನೋಡುದ್ರೆ ನೋಡ್ಬೇಕು ಮೂಡಲ ಶಿವಗಂಗೆ ಕೋಡು ಗಲ್ಲತ್ತಿ ಬಸವನ.
ನೋಡಿದ್ರೆ ನೋಡ್ಬೇಕು ಮೂಡಲ ಶಿವಗಂಗೆ ಕೋಡುಗಲ್ಲತ್ತಿ ಬಸವಾನ.
ಆ ಕೋಡು ಗಲ್ಲತ್ತಿ ಬಸವನ ನೋಡುದ್ರೆ ಮಾಡಿದ ಪಾಪ ಪರಿಹಾರ.
ಕೋಡುಗಲ್ಲತ್ತಿ ಬಸವಾನ ನೋಡಿದ್ರೆ ಮಾಡಿದ ಪಾಪ ಪರಿಹಾರ.
ತಾಲಿಲ್ಲೋ ಇಲ್ಲಿಲ್ಲೋ ಇಲ್ಲೋ ಶಿವತಾಲಿಲ್ಲೋ
ಇಲ್ಲೋ ಇಲ್ಲೋ ತಾಲಿಲ್ಲೋ ಇಲ್ಲಿಲ್ಲೋ ಇಲ್ಲೋ ಶಿವ ತಾಲಿಲ್ಲೋ ಇಲ್ಲಿಲ್ಲೋ ಇಲ್ಲೋ.
ಆ ದಂಡು ಬಂತೆಂದು ಬೆಂಗಳೂರು ಬೆದರಿತು ದಂಡಲ್ಲ ಕಾಣೋ ದಳವಾಯಿ.
ಏ ದಂಡು ಬಂತೆಂದು ಬೆಂಗಳೂರು ಬೆದರಿತು ದಂಡಲ್ಲ ಕಾಣೋ ದಳವಾಯಿ.
ಏ ದಂಡಲ್ಲ ಕಾಣೋ ದಳವಾಯಿ ಹೊನ್ನಮ್ಮನ ಬಣ್ಣ ಕೋದೋರು ಬರುತ್ತಾರಯ್ಯ.
ದಂಡಲ್ಲ ಕಾಣೋ ದಳವಾಯಿ ಹೊನ್ನಮ್ಮನ ಬಣ್ಣ ಗೋದೋರು ಬರ್ತಾರಯ್ಯ.
ತಾಲಿಲ್ಲೋ ಇಲ್ಲಿಲ್ಲೋ ಇಲ್ಲೋ ಶಿವತಾಲಿಲ್ಲೋ ಇಲ್ಲಿಲ್ಲೋ ಇಲ್ಲೋ.
ತಾಲಿಲ್ಲೋ ಇಲ್ಲಿಲ್ಲೋ ಇಲ್ಲೋ ಶಿವ ತಾಲಿಲ್ಲೋ ಇಲ್ಲಿಲ್ಲೋ ಇಲ್ಲೋ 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 ತಾಲಿಲ್ಲೋ ಇಲ್ಲಿಲ್ಲೋ ಇಲ್ಲೋ ಶಿವ ತಾಲಿಲ್ಲೋ ಇಲ್ಲಿಲ್ಲೋ ಇಲ್ಲೋ
ತಾಲಿಲ್ಲೋ ಇಲ್ಲಿಲ್ಲೋ ಇಲ್ಲೋ ಶಿವತಾಲಿಲ್ಲೋ ಇಲ್ಲಿಲ್ಲೋ ಇಲ್ಲೋ ತಾಲಿಲ್ಲೋ ಇಲ್ಲಿಲ್ಲೋ ಇಲ್ಲೋ ಶಿವತಾಲಿಲ್ಲೋ ಇಲ್ಲಿಲ್ಲೋ ಇಲ್ಲೋ ತಾಲಿಲ್ಲೋ ಇಲ್ಲಿಲ್ಲೋ ಇಲ್ಲೋ ಶಿವತಾಲಿಲ್ಲೋ ಇಲ್ಲಿಲ್ಲೋ ಇಲ್ಲೋ.
ನನಗಂತೂ ಈ ಚೇರ್ ಮೇಲೆ ಕುತ್ಕೊಳ್ಳೋಕೆ ಆಗ್ತಾನೆ ಇಲ್ಲ, ಎದ್ದು ಕುಣಿಬೇಕು ಅಂತಾನೆ ಅನಿಸ್ತಾ ಇದೆ. ಯಾಕೆಂದರೆ ಎಂಥ ಅದ್ಭುತವಾದ ಹಾಡ್ರಿ ಇದು. ಜನಪದ ಹಾಡುಗಳಲ್ಲಿ ಈ ಥರದ ಮೊದಲ ಹಾಡಿದ್ರೆ ತಾಲಿಲ್ಲೂ ಲಿಲ್ಲೋ ಲೋಯ್ ಸುತಾಲಿಲ್ಲೂ ಲಿಲ್ಲೋ ಲೋಯ್ ಈ ಥರದ ಪದಗಳೆಲ್ಲ ಇದೆಯಲ್ಲ, ಇವು ಧ್ವನಿ ಧ್ವನಿ ಜನಪದದ ಧ್ವನಿಗಳು, ಈ ಥರದ ಸೊಲ್ಲುಗಳು, ಈ ಥರದ ಧ್ವನಿಗಳನ್ನು ಪುಸ್ತಕದಲ್ಲಿ ಬರೆದಿಟ್ಬಿಟ್ಟು ಮುಂದಿನ ಪೀಳಿಗೆ ನೋಡ್ಕೊಳ್ಳಿ ಅಂದರೆ
ಸೊಲ್ಲುಗಳು. ಹಾಂ, ಉಚ್ಚಾರ ಮಾಡೋಕ್ಕೂ ಆಗೋದಿಲ್ಲ ಸರ್, ಅದನ್ನು ಅನುಭವಿಸ್.
<laughs> ಪುಸ್ತಕದಲ್ಲಿ ಬರಿಬೇಕು, ನಾನು ಇಲ್ಲ ಅಂತ ಹೇಳ್ತಾ ಇಲ್ಲ.
ಹಾಂ
ಆ ಪುಸ್ತಕಗಳ ಸಂಗ್ರಹ ಆಗಬೇಕು. ಸಂಗ್ರಹ ಆಗೋದು ನಾನು ತಪ್ಪು ಅಂತ ಹೇಳ್ತಾ ಇಲ್ಲ. ವಿದ್ವಾಂಸರು ಅದನ್ನು ಸಂಗ್ರಹ ಮಾಡಿಟ್ಕೊಂಡು ಅಲ್ಲಿಟ್ಟಿರ್ತಾರೆ, ಇರಲಿ ಅದು, ಅಲ್ಲಿಟ್ಟರೆ ಅಲ್ಲೇ ಕೊಳಿಬಾರ್ದು. ಅದು ಅದು ಗಾಯಕರ ಮೂಲಕ ಬರಬೇಕದು, ಕಲಿಸ್ಬೇಕು ಇವತ್ತಿನ ಜನ್ರೇಷನ್ಗೆ ಅಲ್ವಾ?
ಹಾಂ ಹೌದು ಹೌದು ಸರ್,
ನೀವು ಪಿ ಎಚ್ ಡಿ ಮಾಡ್ತಾಯಿದ್ರೆ, ನೀವು ಸಂಗ್ರಹ ಮಾಡಿದ್ರೆ ಅದಷ್ಟನ್ನು ಹಾಡಿನ ರೂಪದಲ್ಲಿ ತಂದು ಕೊಡಿ ಅಲ್ವಾ?
ಖಂಡಿತವಾಗ್ಲೂ
ನಾನೆಲ್ಲೋ ಇಟ್ಕೊಂಡಿದ್ದೀನಿ ಪುಸ್ತಕ ಅಂತಂದರೆ ಅದು ಉಪಯೋಗಕ್ಕೆ ಬರಲ್ಲ ಅದು ಅಲ್ವಾ?
ನಿಜ ನಿಜ.
ಈ ಜನಪದ ಮೌಖಿಕ ಆದ್ರಿಂದ ನೀವು ಹಾಡುಗಳನ್ನು ಹಾಡ್ತಾ ಇರಬೇಕು.
ಹೌದು ಸರ್,
ನೋಡಿ, ನಮ್ಮ ಜನಪದದಲ್ಲಿ ಒಂದೊಂದು ಧ್ವನಿಗಳಿದೆಯಲ್ಲ, ಈ ಧ್ವನಿಗಳನ್ನು ಸಿನಿಮಾದವ್ರು ಭಾಳ ಚೆನ್ನಾಗಿ ಬಳಸ್ತಾರೆ.
ಬಳಸ್ಕೋತಾರೆ.
ಹ್ಞೂ ಹಾ ಜಿಗ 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 ಈ ಶಿವಮೊಗ್ಗದಲ್ಲಿ ಕೋಣಗಳನ್ನ ಓಡಿಸ್ಬೇಕಾದ್ರೆ ಹೇಳುವಂಥದ್ದು.
ಹಾಂ
ನೀವೊಂದು ಮೇಕೆಯನ್ನು ಕರಿಬೇಕಾದ್ರೆ ಕುವ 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 ಅಂದರೆ ಆ ಹಿಂಡನ್ನು ತಪ್ಪಿರುವಂಥ ಮೇಕೆ ಕರೆಕ್ಟಾಗಿ ಅವ್ರ ಗುಂಪನ್ನೇ ಸೇರ್ಕೊಳ್ಳುತ್ತೆ.
ಹೌದು ಹೌದು
ಹಸುಗಳನ್ನು ಕರಿಬೇಕಾದ್ರೆ ಅದಕ್ಕೊಂದು ಧ್ವನಿ ಇರುತ್ತೆ, ಕೋಳಿಗಳನ್ನ ಕರಿಬೇಕಾದ್ರೆ ಅದಕ್ಕೊಂದು ಧ್ವನಿ ಇರುತ್ತೆ, ಪಕ್ಷಿಗಳನ್ನ ಕರಿಬೇಕಾದ್ರೆ ಒಂದು ಧ್ವನಿ ಇರುತ್ತೆ. ಆ ಧ್ವನಿಯಲ್ಲಿ ಕರೆದ್ರೆ ಅವು ಬಂದ್ಬಿಡ್ತವೆ ಅಲ್ವಾ?
ಹೌದು.
ಇದು ಜನಪದದ ವೈಶಿಷ್ಟ್ಯ. ಅಬ್ಬಾ, ಎಂಥ ಅದ್ಭುತವಾದ ಹಾಡನ್ನು ಕೊಟ್ರಿ. ಎಲ್ಲಿ ನೀವು ಇದು ಈ ಹಾಡು ಹೆಂಗೆ ಅಂದರೆ, ಈ ಸೋಮನ ಕುಣಿತ, ಸೋಮನ ಕುಣಿತದ ಪದವನ್ನು ತಗೊಂಡು ನಿಮ್ಮ ಭಾಗದ ತ್ರಿಪದಿಗಳನ್ನು ಇದಕ್ಕೆ ಜೋಡಿಸಿ ಹಾಡಿದಿರಿ ಅಂತ ನನಗನ್ನಿಸ್ತಾ ಇದೆ, ಹೌದಾ?
ಹಾಂ ಹೌದು ಹೌದು ಸರ್, ಹೌದು ಸರ್.
ಹಾಂ
ಇದು ಮೂಲ ನಮ್ಮ ಜನಪದರು ಹಾಡ್ತಾ ಹೋದಾಗ ಸೋಮನ ಕುಣಿತದ ಮಧ್ಯ ಮಧ್ಯದಲ್ಲಿ ದಣಿವಾಗಬಾರ್ದು ಆ ಕಲಾವಿದರಿಗೆ ಅಂತ ಹೇಳಿ ಪದಗಳನ್ನು ಹಾಡ್ತಾರೆ.
ಹ್ಞೂ ಹಾಂ ಕರೆಕ್ಟ್.
ಅದಕ್ಕೆ ಮುಖ್ಯ ವಾದ್ಯ ಅರೆ, ಚರ್ಮದ ಅರೆಯನ್ನು ಬಳಸ್ತಾರೆ.
ಅರೆ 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 ಹಾಂ ಹಾಂ
ಆ ಮಧ್ಯದಲ್ಲಿ ಹಾಡ್ತಕ್ಕಂಥದ್ದು ಒಂದು ಸೊಲ್ಲನ್ನು ಹೇಳ್ತೀನಿ, ಅವರು ಹೇಳ್ತಕ್ಕಂಥದ್ದು.
ಹೇಳಿ ಹೇಳಿ.
ಕುಂತು ಕುಣಿಗಲ್ ಗೆದ್ದೆ, ನಿಂತು ಮಾಗಡಿ ಗೆದ್ದೆ, ಮಾತ್ನಲ್ಲಿ ಗೆದ್ದೆ ಮಧುರೆಯ, ಮಾತ್ನಲ್ಲಿ ಗೆದ್ದೆ ಮಧುರೆ ಹೊನ್ನಮ್ಮನ, ಜಾತ್ರೆಯಲ್ಲಿ ಗೆದ್ದೆ ದವಣಾವ.
ಇಷ್ಟ ನಿಮ್ಮನ್ನು ನೋಡಿದ್ರೆ ನನಗೇನು ಅನ್ಸುತ್ತೆ, ನಿಮ್ಮಿಬ್ಬರನ್ನು ನೋಡಿದ್ರೆ ಈ ಸೋಮನಲ್ಲಿ ಕೆಂಪು ಸೋಮ ಕಪ್ಪು ಸೋಮ ಅಂತಿರುತ್ತೆ, ಕಪ್ಪು ಸೋಮ ಕೆಂಪು ಸೋಮ.
ಹ್ಞೂ ಸರ್, ಹೌದು,
ಆಮೇಲೆ ನಮ್ಮ ನಮ್ಮ ಎತ್ತುಗಳು ಬೇರೆ ಇದೆ. ಕರಿ ಎತ್ತು ನಿಮಗೆ ಇನ್ಮೇಲೆ ಸ ನಂಜಪ್ಪ ಗಂಗಣ್ಣ ಅಂತ ಕರೆಯಲ್ಲ ನಾನು, ಕಾಳಿಂಗ ಮಾಲಿಂಗ ಅಂತ ಕರಿ ಕರಿಬೇಕು ಅಂತ ಅನ್ಸುತ್ತೆ.
ಆಗಲಿ ಸರ್.
ಧನ್ಯವಾದ.
ಜನಪದದ ಹೆಸರು
ಕರಿಯತ್ತು ಕಾಳಿಂಗ, ಬಿಳಿಯತ್ತು ಮಾಲಿಂಗ, ಸರದಾರ ನನ್ನೆತ್ತು ಜನಪದನ ಉಳಿಸುವಂಥ ಸರ್ದಾರ. ಆಮೇಲೆ ಕರಿಯಣ್ಣ ಕೆಂಚಣ್ಣ ಅಂತಲೂ ಕೂಡ ಇದೆ ಜನಪದ ದೈವ ಅಲ್ವಾ?
ಸೋಮಕು. ಹೌದು ಹೌದು ಹೌದು,
ನೋಡಿ, ನೀವಿಬ್ರಿಗೂ ಎಷ್ಟು ಚೆನ್ನಾಗಿ ಹೊಂದ್ಕೊಂಡಿದೆ, ನೀವಿಬ್ಬರು ಒಂದಾಗ್ಬಿಟ್ಟಿದ್ರಲ್ಲ. ಇಬ್ಬರು ಬಿಟ್ಟು ಒಬ್ರನ್ನ ಬಿಟ್ಟು ಒಬ್ರು ಇರಲ್ಲ ನೀವು, ಇಬ್ಬರು ಕುಣಗಲ್ಲವ್ರೆ.
ಇಬ್ರು ಕುಣಿಗಲ್ಲೋರೆ ಸರ್, ಅದು ಅಲ್ಲದೆ.
ಈಗ ಯಾವ ಹಾಡನ್ನು ಹಾಡ್ತೀರಿ?
ಹಾಂ
ಸರ್, ಜಲ್ದಿಗೆರೆ, ಕುಣಿಗಲ್ ತಾಲೂಕಿನಲ್ಲಿ ಜಲ್ದಿಗೆರೆಯಲ್ಲಿ ದೊಡ್ಡಮ್ಮ ಚಿಕ್ಕಮ್ಮ ಬಹಳ ಶಕ್ತಿ ದೇವತೆಗಳಂತ ಹೇಳ್ಬೋದು.
ಹ್ಞೂ ಹ್ಞೂ
ಆ ದೇವತೆಗಳ ಕುರಿತಾದಂಥ ಒಂದು ಗೀತೆಯನ್ನು ಹಾಡ್ತೀವಿ ಸರ್.
ಯಾವುದದು ಹಾಡು?
ಸಿಕ್ಕದೆ ಹೋಯ್ತಾಳಲ್ಲೇ
ಓಹೋ, ಸಿಕ್ಕದೆ ಹೋಯ್ತಾಳಲ್ಲೇ. ಹ್ಞೂ, ಚಿಕ್ಕರಸಿ
ದೊಡ್ಡಮ್ಮ ದಕ್ಕದೆ ಹೋಗ್ತಾಳಲ್ಲೇ ಅನ್ನೋ ಒಂದು ಗೀತೆ.
ತಕ್ಕದೆ ಹೋಗ್ತಾಳಲ್ಲೇ.
ಸುತ್ತು ಗಟ್ಟಿಯ ಸೀರೆ ಸುತ್ತೆಲ್ಲ ಬಿಳಿಯಾಲೆ ಎತ್ತಾಗೆ ದೊಡ್ಡಮ್ಮ ನಿನ ಪಯಣ, ಎತ್ತಾಗೆ ದೊಡ್ಡಮ್ಮ ನಿನ ಪಯಣ, ಶೀರಾದ ಮೊಗ್ಗು ಬಂದಾವೇ ಮುಡಿಬಾರೇ. ಸಿಕ್ಕದೆ ಬೈತಾಳಲ್ಲಿ ಚಿಕ್ಕ ಜಾಲದ ಗೆರೆ ಚಿತ್ತರದ ಬೀದಿಯಲ್ಲಿ ದಕ್ಕದೆ ಅವಳು ಸಿಕ್ಕದೆ ವೈತಾಳಲ್ಲಿ, ಸಿಕ್ಕದೆ ವೈತಾಳಲ್ಲಿ. ಚಿಕ್ಕ ಜಾಲದ ಗೆರೆ ಚಿತ್ತರದ ಬೀದಿಯಲ್ಲಿ ದಕ್ಕದೆ ಅವಳು ಸಿಕ್ಕದೆ ವೈತಾಳಲ್ಲಿ. ವಯ್ಯಾರಿ ಚಿಕ್ಕಮ್ಮನ ವಯ್ಯಾರ ನೋಡಲ್ಲಿ, ವಯ್ಯಾರಿ ಚಿಕ್ಕಮ್ಮನ ವಯ್ಯಾರ ನೋಡಲ್ಲಿ, ಬಡಗಾಲ ಸೀಮೆ ಚಿಕ್ಕಮ್ಮನ ಸಿಕ್ಕದೆ ವೈತಾಳಲ್ಲಿ. ಚಿಕ್ಕ ಜಾಲದ ಗೆರೆ ಚಿತ್ತರದ ಬೀದಿಯಲ್ಲಿ ದಕ್ಕದೆ ಅವಳು ಸಿಕ್ಕದೆ ವೈತಾಳಲ್ಲಿ. ಅಮ್ಮನ ಗುಡಿ ಮ್ಯಾಲೆ ಬಣ್ಣಾದ ಎರಡಕ್ಕಿ, ಅಮ್ಮನ ಗುಡಿ ಮ್ಯಾಲೆ ಬಣ್ಣಾದ ಎರಡಕ್ಕಿ, ಬಣ್ಣ ತುಂಬ್ಯಾವೇ ಗುಡಿಗೆಲ್ಲ ಸಿಕ್ಕದೆ ಒಯ್ತಾಳಲ್ಲಿ. ಬಣ್ಣ ತುಂಬ್ಯಾವೇ ಗುಡಿಗೆಲ್ಲ ಗಿಣಿಗೋಳು, ಬಣ್ಣ ತುಂಬ್ಯಾವೇ ಗುಡಿಗೆಲ್ಲ ಗಿಣಿಗೋಳು, ಹೊನ್ನು ತುಂಬ್ಯಾವೇ ಕಣು ಜಾಕೆ ಸಿಕ್ಕದೆ ಒಯ್ತಾಳಲ್ಲಿ. ಚಿಕ್ಕ ಜಾಲದ ಗೆರೆ ಚಿತ್ತರದ ಬೀದಿಯಲ್ಲಿ ದಕ್ಕದೆ ಅವಳು ಸಿಕ್ಕದೆ ಒಯ್ತಾಳಲ್ಲಿ. ಕೋಟೆಯ ಮನೆಯೋಳೆ ಕೋಗಿಲೆಯ ಧನಿಯೋಳೆ, ಕೋಟೆಯ ಮನೆಯೋಳೆ ಕೋಗಿಲೆಯ ದನಿಯೋಳೆ, ಎದ್ದು ಏಳಸುವ ಕರೆಯೋಳೆ ಸಿಕ್ಕದೆ ಒಯ್ತಾಳಲ್ಲಿ. ಎದ್ದು ಏಳಸುವ ಕರೆಯೋಳೆ ದೊಡ್ಡಮ್ಮ, ಎದ್ದು ಏಳಸುವ ಕರೆಯೋಳೆ ದೊಡ್ಡಮ್ಮ, ಮುದ್ದ ನಡುವ ಮಗನೆಲ್ಲಿ ಸಿಕ್ಕದೆ ಒಯ್ತಾಳಲ್ಲಿ. ಚಿಕ್ಕ ಜಾಲದ ಗೆರೆ ಚಿತ್ತರದ ಬೀದಿಯಲ್ಲಿ ದಕ್ಕದೆ ಅವಳು ಸಿಕ್ಕದೆ ಒಯ್ತಾಳಲ್ಲಿ. ಬೀದಿಯ ಮನೆಯೋಳೆ ಬೀಸಣಿಗೆ ನರಿಯೋಳೆ, ಬೀದಿಯ ಮನೆಯೋಳೆ ಬೀಸಣಿಗೆ ನರಿಯೋಳೆ, ಜಾಲಾರ ದೂವಿನ ಜಡೆಯೋಳೆ ಸಿಕ್ಕದೆ ಒಯ್ತಾಳಲ್ಲಿ. ಜಾಲಾರ ದೂವಿನ ಜಡೆಯೋಳೆ ದೊಡ್ಡಮ್ಮ, ಜಾಲಾರ ದೂವಿನ ಜಡೆಯೋಳೆ ದೊಡ್ಡಮ್ಮ, ಜಾಗೊಳ್ಳೆದಂತ ಹೊರಟಾಳು ಸಿಕ್ಕದೆ ಒಯ್ತಾಳಲ್ಲಿ. ಚಿಕ್ಕ ಜಾಲದ ಗೆರೆ ಚಿತ್ತರದ ಬೀದಿಯಲ್ಲಿ ದಕ್ಕದೆ ಅವಳು ಸಿಕ್ಕದೆ ಒಯ್ತಾಳಲ್ಲಿ. ಊರೂರು ತಿರುಗೆವಳೆ ವಿರಗಾಸೆ ಹಾಕ್ಯವಳೆ, ಊರೂರು ತಿರುಗೆವಳೆ ವಿರಗಾಸೆ ಹಾಕ್ಯವಳೆ, ವೀರಾರ ಕತ್ತಿ ಹಿಡಿದವಳೆ ಸಿಕ್ಕದೆ ಒಯ್ತಾಳಲ್ಲಿ. ವೀರಾರ ಕತ್ತಿ ಹಿಡ್ಕೊಂಡು ದೊಡ್ಡಮ್ಮ, ವೀರಾರ ಕತ್ತಿ ಹಿಡ್ಕೊಂಡು ದೊಡ್ಡಮ್ಮ, ಊರಿನಲ್ಲವಳೆ ಭಯವಿಲ್ಲ ಸಿಕ್ಕದೆ ಒಯ್ತಾಳಲ್ಲಿ. ಚಿಕ್ಕ ಜಾಲದ ಗೆರೆ ಚಿತ್ತರದ ಬೀದಿಯಲ್ಲಿ ದಕ್ಕದೆ ಅವಳು ಸಿಕ್ಕದೆ ಒಯ್ತಾಳಲ್ಲಿ. ದೊಡ್ಡಮ್ಮ ದಕ್ಕದೆ ಒಯ್ತಾಳಲ್ಲಿ, ಚಿಕ್ಕಮ್ಮ ಸಿಕ್ಕದೆ ಒಯ್ತಾಳಲ್ಲಿ, ದೊಡ್ಡಮ್ಮ ದಕ್ಕದೆ ಒಯ್ತಾಳಲ್ಲಿ, ಚಿಕ್ಕಮ್ಮ ಸಿಕ್ಕದೆ ಒಯ್ತಾಳಲ್ಲಿ, ದೊಡ್ಡಮ್ಮ ದಕ್ಕದೆ ಒಯ್ತಾಳಲ್ಲಿ.
ಧನ್ಯವಾದಗಳು ಸರ್.
ಏ ಎಷ್ಟು ಚೆನ್ನಾದ ಹಾಡಲ್ವಾ, ಸಿಕ್ಕದೆ ಹೋಯ್ತಾಳೆ ಎಲ್ಲ ನಿಮ್ಮೂರ ಕಡೆದೆ ಪದ ಅಂತ ಕಾಣುತ್ತಲ್ವಾ ಇದು?
ಹೌದು, ಇದು ಮೂಲತಃ ಗಂಗುಚ್ಚಮ್ಮನವರು, ಜಲ್ದಿಗೆರೆ ಗಂಗುಚ್ಚಮ್ಮನವರು ಹೇಳ್ಕೊಟ್ಟಂಥ ಗೀತೆ ಇದು.
ಹಾಂ, ಜಲ್ದಿಗೆರೆ ಜಲ್ದಿಗೆರೆ ಶಿರದಿಂದ ಹೂವು ಬರ್ತವೆ
ಹೌದು,
ಹ್ಞೂ
ಅಲ್ವಾ? ಜಾಲಾರದ ಹೂವಳು ಹೂವಳೆ ಮುಡಿಯೋಳೆ ಅಂತ ಪದ ಇದೆ ಅದರಲ್ಲಿ
ನಿಜ ಸರ್. ಜಾಲಾರದ ಹೂವು ಇವತ್ತು ಎಷ್ಟೋ ಜನ ನೋಡಲಿಕ್ಕೆ ಸಾಧ್ಯ ಇಲ್ಲ.
ಅಲ್ವಾ? ಹಾಂ ಹಾಂ, ಅಪರೂಪದ ಅಪರೂಪದ ಜಾಲಾರದ.
ಅದು ತುಂಬ ಅಪರೂಪದ ಹೂವು. ಆ ಜಡೆ ಹೆಂಗೆ ಅಂದರೆ ಹೂವು ಕುಚ್ ಕುಚ್ಕಂತ ಹಿಂಗೆ ಹಿಂಗೆ ಬರ್ತದೆ ಹೂವು ಅದು.
ಅದು ನೀವು ಬಾಯಲ್ಲಿ ಎಕ್ಸ್ಪ್ಲೇನ್ ಮಾಡಿದ್ರೆ ಆಗಲ್ಲಪ್ಪ, ಅದನ್ನು ತಂದು ತೋರಿಸ್ಬಿಡ್ಬೇಕಾಗಿತ್ತು. ಮುಂದಿನ ಸರಿ ಯಾವಾಗಲಾದ್ರೂ ಬಂದರೆ ಅದನ್ನು ನೋಡೋಣ ನಮ್ಮ ವೀಕ್ಷಕರಿಗೆ.
ಈ ಹೂವು ಸಾಮಾನ್ಯವಾಗಿ ಶಿವರಾತ್ರಿ ಹಬ್ಬದ ಸಂದರ್ಭದಲ್ಲಿ ಬಿಡುತ್ತೆ ಸರ್ ಇದು.
ಹಾಂ ಹಾಂ ಅಲ್ವಾ?
ನಿಜ ನಿಜ ಸರ್.
ಆಮೇಲೆ ಎಷ್ಟು ಚಂದ ವಾದ್ಯ ನುಡಿಸಿದ್ರು ನಮ್ಮ ಎಲ್ಲ ವಾದ್ಯವೃಂದದವ್ರಿಗೆ ಧನ್ಯವಾದಗಳು.
ನಿಜ ಸರ್.
ಅದರಲ್ಲೂ ಈ ತಮಟೆ ವಿಚಾರ ಬಂದಾಗ ನಾನೊಂದೆರಡು ಮಾತು ಹೇಳಲೇಬೇಕು.
ಹಾಂ ಸರ್.
ಇತ್ತೀಚೆಗೆ ಕೆಲವು ಕಾನೂನುಗಳಿಂದ ನಾವು ವಾದ್ಯಗಳನ್ನು ತಯಾರು ಮಾಡ್ಕೊಳ್ಳೋಕ್ಕಾಗ್ತಿಲ್ಲ. ಆ ಜನಪದ ವಾದ್ಯಗಳಲ್ಲಿ ತಮಟೆ, ದಮಡಿ, ಮದ್ದಳೆ ಈ ಥರದ್ದೆಲ್ಲ ವಾದ್ಯಗಳಿರ್ತೀವಲ್ಲ. ಈಗ ನೋಡಿ, ಅವರು ಶಿವಮಲ್ಲೂರು ನುಡಿಸ್ತಿರುವಂಥ ವಾದ್ಯಗಳೆಲ್ಲ ಚರ್ಮದ ವಾದ್ಯಗಳಿರ್ತಿದ್ದು.
ಹೌದು.
ಒಂದು ಸಮಸ್ಯೆ ಏನಂತಂದರೆ ಚರ್ಮದ ವಾದ್ಯಗಳನ್ನ ಮೇಂಟೈನ್ ಮಾಡೋದಕ್ಕೆ ಸರ್ಕಾರದ ರೂಲ್ಸ್ ಬೇರೆ ವಿಷಯ, ಆದರೆ ಅದನ್ನು ಮೇಂಟೈನ್ ಮಾಡೋದು ಹೇಗೆ ಅಂದರೆ ಶ್ರುತಿ ಮಾಡೋಕ್ಕೆ ಎಲ್ಲ ಕಡೆ ಶ್ರುತಿ ಮಾಡೋಕ್ಕಾಗಲ್ಲ. ಇಂದಿನ ಕಾಲದಲ್ಲಿ ಚರ್ಮದ ತಮಟೆನ ಇಟ್ಕೊಂಡು ನುಡಿಸ್ತಾ ಇದ್ದರೆ ಸುಮಾರು ಏಳು ಕಿಲೋಮೀಟ್ರ್ವರೆಗೂ ಅದರ ನಾದ ಕೇಳ್ತಾ ಇತ್ತು. ಆದರೆ ಪ್ಲಾಸ್ಟಿಕ್ ಬಳಸ್ತಿರೋದ್ರಿಂದ ಅದರ ನಾದ ಸ್ವಲ್ಪ ಕಡಿಮೆ ಆಗಿದೆನೋ ಅಂತ ಅನ್ನಿಸ್ತಾ ಇದೆ ನನಗೆ. ಆದರೆ ವಿಧಿ ಇಲ್ಲದೇ ನಾವು ಆ ಪ್ಲಾಸ್ಟಿಕ್ ಇದನ್ನು ಬಳಸಲೇಬೇಕಾಗಿದೆ. ಮೂಲ ಜನಪದದಲ್ಲಿ ಚರ್ಮದ ತಮಟೆಗಳನ್ನು ಬಳಸಿ, ಡೊಳ್ಳು ಅಷ್ಟೇ. ಈಗ ನಾನು ಕಲಾವಿದರುಗಳಿಗೆ ಹೇಳ್ತೇನೆ, ಸಾಧ್ಯ ಆದಷ್ಟು ಡೊಳ್ಳು ಎಲ್ಲ ನೀವು ಚರ್ಮದಲ್ಲೇ ನುಡಿಸ್ಬೇಕು, ಒಳ್ಳೆಯದು. ನೀವು ಪ್ಲಾಸ್ಟಿಕ್ ನೋಡಿದ್ರೆ ಶಬ್ದ ಮಾಡುತ್ತದು ಅಷ್ಟೇ, ಆದರೆ ನಾದ ಇರೋದಿಲ್ಲ. ಅದರ ಜೊತೆಗೆ ನೀವು ದಮಡಿ ಇಟ್ಕೊಂಡಿದ್ರಿ, ಅದು ಇದೆ ಉಡದ ಚರ್ಮದಿದೆ ನೋಡಿ, ತಗೊಳ್ಳಿ. ಹಾಂ ನೋಡಿ, ಅದು ಅದು ನುಡಿಸಿದ್ರು ಅವರು, ಭಾಳ ಚೆನ್ನಾಗಿದೆ. ಅದೊಂದು ಕೊಡಿ ನನಗೊಂದು ಒಂದು ನಿಮಿಷ ಕೊಡಿ. ಕಂ ಕಂಸಾಳೆ ಹಾಡ್ಬೇಕಾದ್ರೆ ಈ ವಾದ್ಯವನ್ನು ನುಡಿಸ್ತಾರೆ.
ಹೌದು.
ಆದರೆ ಇದನ್ನು ಶಾಸ್ತ್ರೀಯ ಸಂಗೀತದಲ್ಲೂ ನುಡಿಸ್ತಾರೆ, ನಮ್ಮಲ್ಲಿ ಜನಪದದಲ್ಲಿ ಇದೇನಾಗುತ್ತೆ ಅಂದರೆ ಶ್ರುತಿ ಏರ್ಬಿಟ್ರೆ ಆಗಲ್ಲ, ಒಂಚೂರು ನೀರು ಹಾಕೋತಾ ಇರಬೇಕು.
ಹಾಂ, ನೀರು ಹಾಕೋದು.
ಬಟ್ ತಮಟೆನೂ ಹಾಗೆ ಆಗುತ್ತೆ. ತಂದನಾನ ತಂದನ್ನ ತಾನ ತಂದೇನಾ ತಂದನಾನ ತಂದನ್ನ ತಾನ
ಮಾದೇವೋ ತಂದನಾನ ತಂದನ್ನ ತಾನ.
ಅಲ್ವಾ? ಈ ಥರದ ಒಂದು ವಾದ್ಯ ಇಟ್ಕೊಂಡು ಜನಪದ ಹಾಡ್ತಾ ಇದ್ರಲ್ವಾ, ಈಗ ಅಂಥ ವಾದ್ಯಗಳನ್ನು ನುಡಿಸ್ತಿದ್ದಾರೆ. ಭಾಳ ಸಂತೋಷ, ನಿಮಗೆ ಧನ್ಯವಾದಗಳು. ಶಿವಮಲ್ಲೂರು ಶಿವಮಲ್ಲೂರು ಬಂದರೆ ನಮಗೆ ಜನಪದ ವಾದ್ಯಗಳ ಸಮೇತ ಎಷ್ಟೊಂದು ಪರಿಕರಗಳಿದೆ ಅವರ ಬಳಿ.
ಆಮೇಲೆ ಸರ್ ನಿಜ
ನಿಮಗೆ ಅನಂತ ಅನಂತ ಧನ್ಯವಾದಗಳು. ಇನ್ನು ಮುಂದಿನ ಹಾಡು ಯಾವ ಗೀತೆಯನ್ನು ತೆಗೆದುಕೊಳ್ಳೋಣ ಅಂತ?
ಲಾವಣಿ ಪದವನ್ನು ಒಂದು ಹಾಡೋಣ ಅಂತ ಹೇಳಿ ಸರ್.
ಓ, ಲಾವಣಿ ಪದ ಖಂಡಿತ ಹಾಡ್ಬೋದು ಲಾವಣಿಯನ್ನು.
ಹಾಂ ಸರ್,
ಇಲ್ಲಿವರೆಗೂ ಲಾವಣಿ ಪ್ರಕಾರವನ್ನು ನಾವು ಇಲ್ಲಿ ಹಾಡಿಲ್ಲ ಅಂತ ಅನ್ಕೋತಿದ್ದೆ ನಾನು. ಈಗ ನಿಮ್ಮ ಬಾಯಲ್ಲಿ ಲಾವಣಿಯನ್ನು ಪ್ರಸ್ತುತಪಡಿಸ.
ಆಗಲಿ ಸರ್.
ಕಕ್ಕವಿಕ್ಕಿ ಕಾರವಾರ ಪಕ್ಕದಲ್ಲೈತೆ ಹೊನ್ನವಾರ, ತಾರವಾರಿ ಭಾಷೆ ಐತೆ ಬೆಂಗಳೂರ್ನಾಗ.
ಹೌದೌದು.
ಹೊನ್ನುಮಾರ ಕೋಲಾರ ಗಂಡು ಭೂಮಿ ಧಾರವಾಡ, ಆಡೋ ಹುಡ್ಗು ರಾಜಕೀಯ ಮಾಡ್ತಾರ ನಮ್ಮೂರ್ನಾಗ, ಆಡೋ ಹುಡ್ಗು ರಾಜಕೀಯ ಮಾಡ್ತಾರ ನಮ್ಮೂರ್ನಾಗ. ಏ ಕಕ್ಕವಿಕ್ಕಿ ಹೈ ಕಕ್ಕವಿಕ್ಕಿ ಕಾರವಾರ ಪಕ್ಕದಲ್ಲೈತೆ ಹೊನ್ನವಾರ, ತಾರವಾರಿ ಭಾಷೆ ಐತೆ ಬೆಂಗಳೂರ್ನಾಗ. ಹೊನ್ನುಮಾರ ಕೋಲಾರ ಗಂಡು ಭೂಮಿ ಧಾರವಾಡ, ಆಡೋ ಹುಡುಗರು ರಾಜಕೀಯ ಮಾಡ್ತಾರ ನಮ್ಮೂರ್ನಾಗ, ಆಡೋ ಹುಡುಗರು ರಾಜಕೀಯ ಮಾಡ್ತಾರ ನಮ್ಮೂರ್ನಾಗ.
ಚಿನ್ನದಂತ ಶಿವಮೊಗ್ಗ ಹಾಲಿನಂತ ಹಾಸನ,
ಚಿನ್ನದಂತ ಶಿವಮೊಗ್ಗ ಹಾಲಿನಂತ ಹಾಸನ,
ಕುಡಿಯೋಕೆ ನೀರಿಗ್ ಬರ ಬೀದರ್ನಗ,
ಏ ಕುಡಿಯೋಕೆ ನೀರಿಗೆ ಬರ ಬೀದರ್ನಗ.
ಹಗ್ಗ ಹನ್ನೆರಡು ಮಾರು ಮಗ್ಗುಲಾಗ ಬಾರುಗೋಲು,
ಹಗ್ಗ ಹನ್ನೆರಡು ಮಾರು ಮಗ್ಗುಲಾಗ ಬಾರುಗೋಲು.
ಬಗ್ಗಿ ಬೇಸಾಯ ಮಾಡ್ತಾರ ಬಯಲ್ ಸೀಮ್ಯಾಗ,
ಬಗ್ಗಿ ಬೇಸಾಯ ಮಾಡ್ತಾರ ಬಯಲ್ ಸೀಮ್ಯಾಗ. ಏ ಕಕ್ಕ ವಿಕ್ಕಿ ಹೋಯ್ ಕಕ್ಕ ವಿಕ್ಕಿ ಕಾರವಾರ ಪಕ್ಕದಲ್ಲೈತೆ ಹೊನ್ನವಾರ, ತಾರವಾರಿ ಭಾಷೆ ಐತೆ ಬೆಂಗಳೂರ್ನಾಗ. ಒಂದು ಮಾರ ಕೋಲಾರ ಗಂಡು ಭೂಮಿ ಧಾರವಾಡ, ಆಡೋ ಹುಡುಗರು ರಾಜಕೀಯ ಮಾಡ್ತಾರ ನಮ್ಮೂರ್ನಾಗ, ಆಡೋ ಹುಡುಗರು ರಾಜಕೀಯ ಮಾಡ್ತಾರ ನಮ್ಮೂರ್ನಾಗ.
ಸುಂಕ ಕಟ್ಟೋ ಸುಂಕದ ಕಟ್ಟೆ ಜಕ್ಕೂರ್ ಪಕ್ಕ ಎಲ್ಲ ಹಂಕ,
ಸುಂಕ ಕಟ್ಟೋ ಸುಂಕದ ಕಟ್ಟೆ ಜಕ್ಕೂರ್ ಪಕ್ಕ ಎಲ್ಲ ಹಂಕ.
ಜಗ್ಗಿ ಬಗ್ಗಿ ನೋಡುತ್ತಾರೆ ಕಬ್ಬನ್ ಪಾರ್ಕಾಗ,
ಏ ಜಗ್ಗಿ ಬಗ್ಗಿ ನೋಡುತ್ತಾರೆ ಕಬ್ಬನ್ ಪಾರ್ಕಾಗ.
ದುಡ್ಡಿಗಾಗಿ ಯಶವಂತಪುರ ಖರ್ಚಿಗಾಗಿ ಮೆಜೆಸ್ಟಿಕ್,
ದುಡ್ಡಿಗಾಗಿ ಯಶವಂತಪುರ ಖರ್ಚಿಗಾಗಿ ಮೆಜೆಸ್ಟಿಕ್,
ಮಜಕ್ಕಾಗಿ ಇರುವುದೇ ಮಲ್ಲೇಶ್ವರ,
ಮಜಕ್ಕಾಗಿ ಇರುವುದೇ ಮಲ್ಲೇಶ್ವರ. ಏ ಕಕ್ಕ ವಿಕ್ಕಿ ಹೋಯ್ ಕಕ್ಕ ವಿಕ್ಕಿ ಕಾರವಾರ ಪಕ್ಕದಲ್ಲೈತೆ ಹೊನ್ನವಾರ, ತಾರವಾರಿ ಭಾಷೆ ಐತೆ ಬೆಂಗಳೂರ್ನಾಗ. ಒಂದು ಮಾರ ಕೋಲಾರ ಗಂಡು ಭೂಮಿ ಧಾರವಾಡ, ಆಡೋ ಹುಡುಗರು ರಾಜಕೀಯ ಮಾಡ್ತಾರ ನಮ್ಮೂರ್ನಾಗ, ಆಡೋ ಹುಡುಗರು ರಾಜಕೀಯ ಮಾಡ್ತಾರ ನಮ್ಮೂರ್ನಾಗ.
ಕಾವೇರಿ ಹುಟ್ಟೋ ಕೊಡಗು ನಾಗ ಕೆ ಆರ್ ಎಸ್ ಮಂಡ್ಯ ಜಿಲ್ಲೆ,
ಕಾವೇರಿ ಹುಟ್ಟೋ ಕೊಡಗು ನಾಗ ಕೆ ಆರ್ ಎಸ್ ಮಂಡ್ಯ ಜಿಲ್ಲೆ.
ನೀರಿಗಾಗಿ ಕಿತ್ತಾಡ್ತಾರೆ ನಮ್ಮೂರ್ನಾಗ,
ಏ ನೀರಿಗಾಗಿ ಕಿತ್ತಾಡ್ತಾರೆ ನಮ್ಮೂರ್ನಾಗ.
ಅರಮಾನೆ ಮೈಸೂರು ಸೆರಮಾನೆ ಬಳ್ಳಾರಿ,
ಅರಮಾನೆ ಮೈಸೂರು ಸೆರಮಾನೆ ಬಳ್ಳಾರಿ.
ಸಿದ್ಧಲಿಂಗ ಇರುವುದು ನಮ್ಮೂರ್ನಾಗ,
ಸಿದ್ಧಲಿಂಗ ಇರುವುದು ಯಡಿಯೂರ್ನಾಗ. ಏ ಕಕ್ಕ ವಿಕ್ಕಿ ಓಯ್ ಕಕ್ಕ ವಿಕ್ಕಿ ಕಾರವಾರ ಪಕ್ಕದಲ್ಲೈತೆ ಹೊನ್ನವರ, ತಾರವಾರಿ ಭಾಷೆ ಐತೆ ಬೆಂಗಳೂರ್ನಾಗ. ಒಂದು ಮಾರ ಕೋಲಾರ ಗಂಡು ಭೂಮಿ ಧಾರವಾಡ, ಆಡೋ ಹುಡುಗರು ರಾಜಕೀಯ ಮಾಡ್ತಾರ ನಮ್ಮೂರ್ನಾಗ, ಆಡೋ ಹುಡುಗರು ರಾಜಕೀಯ ಮಾಡ್ತಾರ ನಮ್ಮೂರ್ನಾಗ, ಆಡೋ ಹುಡುಗರು ರಾಜಕೀಯ ಮಾಡ್ತಾರ ನಮ್ಮೂರ್ನಾಗ, ಆಡೋ ಹುಡುಗರು ರಾಜಕೀಯ ಮಾಡ್ತಾರ ನಮ್ಮೂರ್ನಾಗ.
ಧನ್ಯವಾದಗಳು ಸರ್.
ಲಾವಣಿ ಮೂಲತಃ ಉತ್ತರ ಕರ್ನಾಟಕದ ಒಂದು ಶೈಲಿ. ಮಹಾರಾಷ್ಟ್ರದಲ್ಲಿ ಇದನ್ನು ಲಾವಣಿ ಅಂತಲೇ ಕರೀತಾರೆ. ಲಾವಣಿ ವಿಶೇಷ ಏನಂದರೆ ಒಂದು ದಪ್ಪು ಇಟ್ಕೊಂಡು ಹಾಡ್ತೇವೆ. ದಪ್ಪು ಇಟ್ಕೊಂಡು ಅಂದರೆ ವಾದ್ಯ ಚೆನ್ನಾಗಿದೆ, ನಿಮ್ಮ ಹಾಡಿಗೆ ಒಂದಷ್ಟು ಇಂಪು ಬರಲಿ ಅಂಥೇಳಿ ವಾದ್ಯಗಳನ್ನೆಲ್ಲ ಕೊಟ್ವಿ. ದಪ್ಪಿಟ್ಕೊಂಡು ಹಾಡ್ತಾರೆ ಇವರು. ಪದನ ಕಟ್ಟೋಕ್ಕೆ ಅವಕಾಶ ಇದೆ. ವೀಕ್ಷಕರು ಅನ್ಬೋದು, ಏನು ರೀ ಜನಪದ ಮೆಜೆಸ್ಟಿಕ್ಕು ಮಲ್ಲೇಶ್ವರಂ ಒಂದು ಎಲ್ಲ ಅಂತ ಇದ್ರಿ, ನಮ್ಮೂರು ನಿಮ್ಮೂರು ಅಂತೆಲ್ಲ ಹೇಳ್ತಾ ಇದ್ದೀರಾ ಅಂತ. ಹೌದು, ಜನಪದದಲ್ಲಿ ಇದೊಂದಕ್ಕೆ ಅವಕಾಶ ಇದೆ ಗೀಗಿ ಮೇಳಗಳಲ್ಲಿ ಮತ್ತು ಲಾವಣಿ ಕಟ್ಟೋದ್ರಲ್ಲಿ.
ಲಾವಣಿ. ಹಾಂ,
ಅದರಲ್ಲೂ ನಮ್ಮ ಜನಪದರು ಏನಂತಂದರೆ ಹಾಡ್ತಾ ಹಾಡ್ತಾ ಮುಂದಿರೋರು ನೋಡ್ಕೊಂಡು ಅವ್ರ ಮೇಲೆ ಪದ ಕಟ್ಟಿ ಹಾಡ್ಬಿಡ್ತಾರೆ. ಹಾಗೆ ಹಾಗೆ ಪದ ಕಟ್ತಿರ್ತಾರೆ. ಅಲ್ಲಿನಂಥ ಹಾಸನ ಚಿನ್ನದಂಥ ಶಿವಮೊಗ್ಗ, ಕುಡಿಯೋಕೆ ನೀರಿಲ್ಲ ಬೀದರ್ನಾಗ ಅಲ್ವಾ, ಸಕ್ಕರೆಯಂತೆ ಚನ್ನಪಟ್ಟಣ ಮಲ್ಲಿಗೆಯಂತೆ ಮೈಸೂರು, ಸಕ್ಕರೆ ಇದ್ದು ಬರುವಂತೆ ಮಂಡ್ಯದಾಗ, ಸಕ್ಕರೆ ಇದ್ದು ಬರುವಂತೆ ಮಂಡ್ಯದಾಗ, ಏನೇನೋ ಹೇಳ್ತಿರ್ತಾರೆ.
ಹೌದು ಹೌದು ಹೌದು
ಅಂದರೆ ಇರೋದನ್ನ ಹೇಳುವಂಥದ್ದು.
ಹೌದೌದು
ಆಮೇಲೆ ಒಬ್ಬ ಲಾವಣಿಕಾರರು ನಾನು ಭೇಟಿ ಮಾಡಿದ್ದೆ, ಯುಗಧರ್ಮದ ರಾಮಣ್ಣ ಅಂತೇಳಿ. ಎಷ್ಟು ಚೆನ್ನಾಗಿ ಬರೆಯೋರು ಅಂತಂದರೆ, ಎಮ್ ಎ ಡಿಗ್ರಿ ಮಾಡಿ ನೀನು ಹೆಮ್ಮೆಯಿಂದ ಬಿಕ್ತಿಯಲ್ಲೋ ತಮ್ಮ ತಮ್ಮ, ಎಮ್ ಎ ಡಿಗ್ರಿ ಮಾಡಿ ನೀನು ಸುಮ್ಮನೆ ಹೆಜ್ಜೆ ಹಾಕೋದ್ಕಿಂತ ಎಮ್ಮೆ ಕಾಯೋನ್ ಮೇಲೂ ಕೋಣ ಬಮ್ಮ ಬಮ್ಮ ಅಂತಿದ್ರು. ಎಮ್ ಎ ಡಿಗ್ರಿ ಮಾಡಿಬಿಟ್ಟಿದ್ದೀನಿ ನಾನು ಅಂತ ಹೇಳಿ ಜಂಬದಿಂದ ಏನನ್ನು ಕೆಲಸ ಕೊಟ್ಟಿಲ್ಲ ಯಾರು ಅಂತೇಳಿ ಓಡಾಡ್ಕೊಂಡು ತಿರ್ಗಿದ್ರು. ಅದಕ್ಕಿಂತ ಎಮ್ಮೆ ಕಾಯೋದು ಮೇಲೂ ಅನ್ನೋ ಲಾವಣಿ ನೋಡಿ ಅವರು ಅವರ ಮಾತದು. ಆ ಲಾವಣಿಗಳು ಲಾವಣಿಕಾರರಿಗೆ ಇಂಥದ್ದೊಂದು ಅವಕಾಶ ಇರುತ್ತೆ.
ಹೌದು.
ಲಾವಣಿ ಪ್ರಕಾರವನ್ನು ಹೇಳೋದಕ್ಕೆ ನಿಮಗೆ ಧನ್ಯವಾದಗಳು. Doordarshan Chandana Vahini ಪ್ರಸ್ತುತಪಡಿಸ್ತಿರುವಂಥ gaanagaradi ಇದು ಜನಪದರ ಚಾವಡಿ ಕಾರ್ಯಕ್ರಮವನ್ನು ತಾವು ವೀಕ್ಷಣೆ ಮಾಡ್ತಿದ್ರಿ. ಈ ಕಾರ್ಯಕ್ರಮದಲ್ಲಿ ನಮ್ಮೊಂದಿಗೆ ಇವತ್ತು ನಂಜಪ್ಪ ಮತ್ತು ಗಂಗಣ್ಣ ಇಬ್ಬರೂ ಕೂಡ ಜನಪದ ಹಾಡುಗಳನ್ನು ಹಾಡಿ ನಿಮ್ಮನ್ನೆಲ್ಲ ರಂಜಿಸಿದ್ದಾರೆ. ಅವರಿಗೆ ಎಲ್ಲರ ಪರವಾಗಿ ಅನಂತ ಅನಂತ ಧನ್ಯವಾದಗಳು. ಹಾಗೂ ವಾದ್ಯ ಸಹಕಾರ ನೀಡಿದಂಥ ಎಲ್ಲ ವಾದ್ಯದ ಗೆಳೆಯರಿಗೆ ಅನಂತ ಅನಂತ ಧನ್ಯವಾದಗಳು.